ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಕಾಂಗ್ರೆಸ್ ಭವನದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮಾಧ್ಯಮದ ಎಲ್ಲ ಹಿರಿಯರಿಗೆ ಹಾಗೂ ಸ್ನೇಹಿತರಿಗೆ ಸ್ವಾಗತವನ್ನು ಕೋರಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಲೋಣಿ ಅವರಿದ್ದಾರೆ, ಉಪಸ್ಥಿತರಿದ್ದಾರೆ. ಮಾಜಿ ಶಾಸಕರು, ನಮ್ಮೆಲ್ಲರಿಗೂ ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾದಂಥ ಶ್ರೀ ರಾಜು ಅಲ್ಗೂರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಮಾಜಿ ಶಾಸಕರಾದಂಥ ಶ್ರೀ ಮಕ್ಬೂಲ್ ಬಾಗ್ವಾನ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ವಿಜಯಪುರ ನಗರದ ಅಭ್ಯರ್ಥಿಗಳು ಮುಖಂಡರಾದಂಥ ಶ್ರೀ ಮೀರ್ ಮುಷ್ರೂಫ್ ಅವರಿದ್ದಾರೆ, ಸಂಗಮೇಶ್ ಬಬಲೇಶ್ವರ್ ಅವರಿದ್ದಾರೆ, ಆಜಾದ್ ಪಟೇಲ್ ಅವರಿದ್ದಾರೆ, ಗಫಾರ್ ಅವರಿದ್ದಾರೆ, ಎಲ್ಲ ಕಾರ್ಪೊರೇಟರ್ಸು, ಕೌನ್ಸಿಲರ್ಸು ಮತ್ತು ಪಕ್ಷದ ಎಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಹಾಗೂ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ ಎಲ್ಲರೂ ಕೂಡ ಇವತ್ತಿನ ದಿವಸ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದು ಮುಂಚೆ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ, ನಾಳೆ ಬಿಟ್ಟು ನಾಡದ್ದು ಶುಕ್ರವಾರ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಹ ಸಚಿವರು, ನಮ್ಮ ನಗರಾಭಿವೃದ್ಧಿ ಸಚಿವರಾದಂಥ ಸುರೇಶ್ ಬೈರತಿಯವರು, ಆಮೇಲೆ ಇವತ್ತು ರಾಮಲಿಂಗ ರೆಡ್ಡಿಯವರು ನಮ್ಮ ಸಾರಿಗೆ ಸಚಿವರು, ಆಮೇಲೆ ಸಾಮಾಜಿಕ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಮಹದೇವಪ್ಪ ಅವರು, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಉನ್ನತ ಶಿಕ್ಷಣ ಸಚಿವರಾದಂಥ ಶ್ರೀ ಸುಧಾಕರ್ ಅವರು ಹಾಗೂ ತಂಗಡಿಗೆಯವರು ನಮ್ಮ ಹಿಂದುಳಿದ ವರ್ಗದ ಇಲಾಖೆಯ ಸಚಿವರು ಅವರು, ಆಮೇಲೆ ನಮ್ಮ ಪವರ್ ಮಿನಿಸ್ಟ್ರು ಇವತ್ತು ದಿವಸ KJ George ಅವರು ಮತ್ತು ಇನ್ನೂ ಇನ್ನುಳಿದ ಎಲ್ಲ ಸಚಿವರು ಕೂಡ, ಅನೇಕ ಸಚಿವರು, ಅವರ ಸಂಬಂಧಿಸಿದ ಕಾಮಗಾರಿಗಳಿದ್ದಂಥ ಸಚಿವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಆಗಮಿಸ್ತಿದ್ದಾರೆ. ಇವತ್ತು ಪ್ರಮುಖವಾಗಿ ಮೂರು ಅಲ್ಲಿ ಕಾರ್ಯಕ್ರಮಗಳು. ಒಂದನೇದು ತಮಗೆಲ್ಲರಿಗೂ ಗೊತ್ತಿದೆ, ಅನೇಕ ದಶಕಗಳ ಕಾಲ, ಇವತ್ತು 3-4 ದಶಕಗಳ ಕಾಲದಿಂದ ನಮ್ಮ ಕೇಂದ್ರ ಬಸ್ ನಿಲ್ದಾಣ ಎದುರುಗಡೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ತಾಯಿ, ಅವರ ನಮ್ಮೆಲ್ಲರ ಕರ್ನಾಟಕ ರಾಜ್ಯದ ಹೆಮ್ಮೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಒಂದು ಸರ್ಕಲ್ ಆಗಬೇಕು, ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಅಂಥೇಳಿ ಭಾಳ ಆಶಯವನ್ನು ಅಂದು ನಮ್ಮ ಹಿರಿಯರಾದಂಥ ಶಂಕರಗೌಡ ಪಾಟೀಲ್ ಸವನಳ್ಳಿಯವರು ಭಾಳ ವರ್ಷಗಳ ಕಾಲದಿಂದ ಪ್ರತಿ ಸಲ ಬಂದಾಗ ನನಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದರು. ನಾನು ಕೂಡ ಅದನ್ನು ಅರ್ಥೈಸ್ಕೊಂಡು ಇವತ್ತು ಅಲ್ಲಿ ಆ ಸರ್ಕಲ್ ಆಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಯಾಕಂದ್ರೆ ರಸ್ತೆ ಭಾಳ ಒಂದು ಅಚ್ಚುಕಟ್ಟು ಆದಂಥ ಪ್ರದೇಶದಲ್ಲಿರೋದ್ರಿಂದ ಟ್ರಾಫಿಕ್ಕು ಮತ್ತು ಬಸ್ ನಿಲ್ದಾಣಕ್ಕೆ ಹೋಗ್ಬೇಕಂದ್ರೆ ಬಸ್ಗಳಿರೋದ್ರಿಂದ ಅಲ್ಲಿ ಆ ಕಾರಣಾಂತರ ಟೆಕ್ನಿಕಲ್ ಕಾರಣದಿಂದ ಅಲ್ಲಿ ಇವತ್ತೊಂದು ದಿವಸ ಸರ್ಕಲ್ ಮತ್ತು ಮೂರ್ತಿ ಆಗ್ತಾ ಇರಲಿಲ್ಲ. ಮತ್ತು ಎರಡನೇದಾಗಿ ಸುಪ್ರೀಂ ಕೋರ್ಟ್ನ ಒಂದು ನಿರ್ಣಯನೂ ಕೂಡ ಇರೋದ್ರಿಂದ ಆ ಸರ್ಕಲ್ ಆಗಲಿಕ್ಕೆ ಸಾಧ್ಯ ಇದ್ದಿಲ್ಲ, ಮೂರ್ತಿ ಹಾಕಲಿಕ್ಕೆ ಸಾಧ್ಯ ಇರಲಿಲ್ಲ. ಹೀಗಾಗಿ ಇವತ್ತು ನಾನು ಒಂದು ದಿವಸ ನಿರ್ಣಯ ಮಾಡಿ ಇವತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಆ ರಸ್ತೆಗೆ ಎದುರುಗಡೆನೇ ಒಂದು ದಿವಸ ರಾಣಿ ಚೆನ್ನಮ್ಮನವರ ಒಂದು ಮೂರ್ತಿ ಆಗಬೇಕು ಅಂಥೇಳಿ ನಾನು ಪ್ರಸ್ತಾವನೆಯನ್ನು ಇವತ್ತು ಮುತುವರ್ಜಿ ವಹಿಸಿ ನಾನು ನಮ್ಮ ಏನು MD ಅವರು ಗುಲ್ಬರ್ಗ ನಮ್ಮ MD ಅವರಿಗೆ ಅಂದು ಇದು ಮಾಡಿಸಿ ಅವರಿಂದ ಒಂದು ಆದೇಶವನ್ನು ಮಾಡಿ ಪ್ರಪೋಸಲನ್ನು ಮಾಡಿ ಸರ್ಕಾರಕ್ಕೆ ಕಳಿಸಿ ಇವತ್ತು ಒಂದು 60x40 60x40 ಒಂದು ಜಮೀನನ್ನು ಇವತ್ತು ದಿವಸ ಅದನ್ನು ಮುಂದೆ ತದನಂತರ ಎಲ್ಲ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಹೇಳಿ ಶಿಶಿ ಅದನ್ನು ಕೊಡಿಸಿ ಅವತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು 2013ರಿಂದ 18ರ ಅವಧಿಯಲ್ಲಿ ಅವರು ಮತ್ತು ಕೂಡಲ ಸಂಗಮ ಶ್ರೀಗಳು ಪಂಚಮಸಾಲಿ ಜಗದ್ಗುರುಗಳು ಇವತ್ತೊಂದು ದಿವಸ ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ಇವತ್ತು ಎಲ್ಲರೂ ಕೂಡಿ ನಾವು ಅಡಿಗಲ್ಲನ್ನು ಹಾಕಿ ಈಗ ಮೂರ್ತಿ ರೆಡಿಯಾಗಿದೆ. ಆ ಮೂರ್ತಿ ಅನಾವರಣಗೊಳಿಸುವಂಥದ್ದು ಒಂದು. ಮತ್ತು ನಾನು ವಿಚಾರ ಮಾಡಿದೆ, ಇವತ್ತು ಮೂರ್ತಿ ವೀರರಾಣಿ ಚೆನ್ನಮ್ಮ ಅವರವರ ಮೂರ್ತಿ ಆಗಿದೆ, ಆ ಬಸ್ ಸ್ಟ್ಯಾಂಡಿಗೂ ಕೂಡ ಅವ್ರ ಹೆಸರು ಇಟ್ಟರೆ ಸೂಕ್ತ ಆಗ್ತದೆ ಅಂತ ತಿಳ್ಕೊಂಡು ನಾನು ಮುಖ್ಯಮಂತ್ರಿಗಳಿಗೆ ಹೇಳಿ ಆದೇಶ ಮಾಡಿಸಿದೆ. ಯಾಕಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಹೆಸರು ಇಟ್ಕೊಂಡು ನಾವು ಹಿಂದೆ ಬೇರೆ ಬಸ್ ಸ್ಟ್ಯಾಂಡಿಗೆ ಬೇರೆ ಯಾವುದೋ ಒಂದು ಹೆಸರು ಕೊಟ್ಟರೆ ಅದು ಸ್ವಲ್ಪ ಅಷ್ಟು ಸೂಕ್ತ ಆಗೋದಿಲ್ಲ ಮತ್ತು ಅರ್ಥಪೂರ್ಣ ಆಗ್ತದೆ. ಸ್ಟ್ಯಾಚ್ಯೂನು ಇಟ್ಕೊಂಡು ಅವ್ರದ್ದೇ ಹೆಸರನ್ನ ಬಸ್ ನಿಲ್ದಾಣ ಮಾಡಿದ್ರು ಅಂತ ಹೇಳಿ ತಿಳ್ಕೊಂಡು ಅವ್ರ ಹೆಸರನ್ನ ಮಾಡಿದಾಗ ಮುಖ್ಯಮಂತ್ರಿಗಳು ಕೂಡ ಸಂತೋಷದಿಂದ ನನ್ನ ಇದ್ರ ಮೇಲೆ ಆದೇಶವನ್ನು ಮಾಡಿ ರಾಮಲಿಂಗಾರೆಡ್ಡಿಯವರು ಭಾಳ ವಿಶ್ವಾಸಕ್ಕೆ ತಗೊಂಡು ಒಂದು ದಿವಸ ನಾವು ಅದನ್ನು ವೀರಾಣಿ ಕಿತ್ತೂರು ಚೆನ್ನಮ್ಮ ಕೇಂದ್ರ ಬಸ್ ನಿಲ್ದಾಣ ಅಂತ ಹೇಳಿ ಒಂದು ದಿವಸ ನಾಮಕರಣ ಕೂಡ ಅದನ್ನು ಮುಖ್ಯಮಂತ್ರಿಗಳು ಒಂದು ದಿವಸ ಅನಾವರಣಗೊಳಿಸ್ತಿದ್ದಾರೆ. ಈ ಎರಡೂ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಆಗಮಿಸಬೇಕಾಗಿತ್ತು. ಅದ್ರ ಜೊತೆಗೆ ನಾವು ಸರ್ಕಾರದ ಕಾರ್ಯಕ್ರಮಗಳು, ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳಾಗಲಿ, ಆಮೇಲೆ UDಯಿಂದ ನಮ್ಮದು 140 ಕೋಟಿ ಒಂದು, ಆಮೇಲೆ ಇನ್ನೂ ಉಳಿದ ಎಲ್ಲ ಇಲಾಖೆಗಳ ಸಮಾಜ ಕಲ್ಯಾಣ ಇರ್ಬೋದು, ಹಾಸ್ಟೆಲ್ದೆಲ್ಲನೂ ಕೂಡ ಬಹುಶಃ ಜಿಲ್ಲಾಧಿಕಾರಿಗಳು ನಿಮ್ಗೆ ಲಿಸ್ಟ್ ಕೊಟ್ಟಿದ್ದಾರೆ, ಇನ್ನೂ ಅಡಿಷನ್ಸ್ ಆಗ್ತಾ ಇದ್ದಾವೆ. ಆಮೇಲೆ ಸಮಾಜ ಕಲ್ಯಾಣ ಇರ್ಬೋದು, ಹಿಂದುಳಿದ ಇಲಾಖೆ ಇರ್ಬೋದು, ಅಥವಾ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟಿಂದ ಇರ್ಬೋದು, ಅದಿರ್ಬೋದು ಕೆಲಸಗಳು, ಆಮೇಲೆ ನೀರಾವರಿ ಇಲಾಖೆಯ ಕೆಲಸಗಳು, ಆಮೇಲೆ ಇವೆಲ್ಲ ಕೆಲಸಗಳು ಕೂಡ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಒಂದೇ ಒಂದು ಇದ್ರ ಮೇಲೆ. ಎರಡನೇದು ಅದನ್ನು ಉದ್ಘಾಟನೆ. ಮತ್ತು ಮೂರನೇದಾಗಿ ನಿನ್ನೆ ನಾನು ಜಿಲ್ಲಾಧಿಕಾರಿಗಳ ಹೆಸರಲ್ಲಿ ನಾನು ಹೇಳಿಲ್ಲ, ಇವತ್ತು ಇಲ್ಲಿ ನಾನು ಇವತ್ತು ದಿವಸವನ್ನು ಅನೌನ್ಸ್ ಮಾಡ್ತಾ ಇದ್ದೀನಿ. ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವರು ಒಂದು ಗ್ರಾಮೀಣ ರೈತರ ಮಗನಾಗಿ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಇವತ್ತು ನಮ್ಮ ಹಿರಿಯರು ಹಿಂದಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ದಿವಂಗತ ಡಿ ದೇವರಾಜ ಅರಸು ಅವರ ಒಂದು ಅವಧಿಯನ್ನು ಮೀರಿಸಿ ಆ ರೆಕಾರ್ಡನ್ನು ಇವತ್ತು ದಿವಸ ಬ್ರೇಕ್ ಮಾಡಿದ್ದಾರೆ. ಇವತ್ತು ದಿವಸ ಮಾಡಿ ನಮ್ಮ ಕರ್ನಾಟಕದ ಅತ್ಯಂತ ಹೆಚ್ಚಿನ ಅವಧಿಯ ಒಂದು ಮುಖ್ಯಮಂತ್ರಿಗಳ ಹೆಗ್ಗಳಿಕೆಗೆ ಇವತ್ತು ದಿವಸ ಅವರು ಪಾತ್ರರಾಗಿದ್ದಾರೆ. ಅದನ್ನು ಲಾಂಗೆಸ್ಟ್ ಸರ್ವಿಂಗ್ ಚೀಫ್ ಮಿನಿಸ್ಟರ್ ಇವತ್ತು ದಿವಸ ಆಗಿ ಇವತ್ತು ದಿವಸ ಅದನ್ನು ತಂದರೆ ಅವರಿಗೆ ಗೌರವನ ಇವತ್ತು ದಿವಸ ನಾನು ಜಿಲ್ಲೆಯ ಜನತೆಯ ಪರವಾಗಿ ಇವತ್ತು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲರ ಪರವಾಗಿಯೂ ಆಯಿತು, ಜಿಲ್ಲೆಯ ಜನತೆ ಪರವಾಗಿತ್ತು, ಅವರಿಗೆ ಒಂದು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಾವು ಇವತ್ತು ದಿವಸ ಹಾಕ್ಕೊಂಡಿದ್ದೀವಿ. ಅವರಿಗೆ ಸೂಕ್ತವಾದಂಥ ಗೌರವ ಅರ್ಪಣೆಯನ್ನು ಕೂಡ ಇವತ್ತು ದಿವಸ ನಾನು ಏನನ್ನೋದು ಹೇಳಿದಲ್ಲ, ಗೌರವ ಅರ್ಪಣೆಯನ್ನು ಕೂಡ ಅದನ್ನು ಮಾಡ್ತಾ ಇದ್ದೀವಿ. ಅಂದರೆ ಮೂರು ಪ್ರಮುಖ ಘಟನೆಗಳು. ಒಂದು, ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಅವರು 11:30ಗೆ ಇವತ್ತು ಬಿಜಾಪುರಕ್ಕೆ ಲ್ಯಾಂಡ್ ಆಗ್ತಾರೆ. ಲ್ಯಾಂಡ್ ಆಗಿ 11:45ಕ್ಕೆ ನಾವು ಟೆಂಟೇಟಿವ್ ಆಗಿ ಪ್ಲಸ್ ಆರ್ ಮೈನಸ್ ಒಂದು 15 ನಿಮಿಷ, ಆ 11:45ಕ್ಕೆ ಕೇಂದ್ರ ಬಸ್ ನಿಲ್ದಾಣಕ್ಕೆ ನೇರವಾಗಿ ನಮ್ಮ ಸೈನಿಕ್ ಸ್ಕೂಲ್ ಹೆಲಿಪ್ಯಾಡ್ನಿಂದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಮೂರ್ತಿಯನ್ನು ಅನಾವರಣಗೊಳಿಸಿ, ಉಪಮುಖ್ಯಮಂತ್ರಿ ಇರ್ತಾರೆ, ಉಳಿದ ಸಾರಿಗೆ ಸಚಿವರು, ಎಲ್ಲ ಸಚಿವರುಗಳು ಇರ್ತಾರೆ, ಅನಾವರಣಗೊಳಿಸಿ ಹಸಿರು ನಾಮಫಲಕದನ್ನು ಕೂಡ ಅನಾವರಣಗೊಳಿಸಿ, ಅಲ್ಲಿ ಕಾರ್ಯಕ್ರಮ ಇಲ್ಲ, ಬಹಿರಂಗ ಸಭೆಯಲ್ಲಿಲ್ಲ, ಅದನ್ನು ಮಾಡಿ ಇವತ್ತಿನ ದಿವಸ ಮುಖ್ಯಮಂತ್ರಿಗಳು ನೇರವಾಗಿ, ಯಾಕಂದರೆ ಅಲ್ಲಿ ಜನ ಕೆಲವೊಂದು ಕುಂಭಮೇಳ, ಕುಂಭದಿಂದ ಕೆಲವು ಜನ ಬರ್ತಾ ಇದ್ದಾರೆ, ಆಮೇಲೆ ಅಲ್ಲಿ ಜನನೂ ಕೂಡ ಜಾಗೃತ, ಅವರೆಲ್ಲರೂ ಕೂಡ ಸ್ಟೇಡಿಯಂ ಬರ್ಬೇಕಾದ್ರೆ ಸ್ವಲ್ಪ ಒಂದು 15-20 ನಿಮಿಷ ಸಮಯ ಬೇಕಾಗ್ತದೆ. ನಾವು ಆ ಕಾರ್ಯಕ್ರಮ ಮುಗಿಸಿ ನೇರವಾಗಿ ವೆಲೋಡ್ರೋಮ್ಗೆ ಹೋಗ್ತೀವಿ. ವೆಲೋಡ್ರೋಮ್ದಲ್ಲಿ ಅಲ್ಲಿನೂ ಕೂಡ ಪಬ್ಲಿಕ್ ಕಾರ್ಯಕ್ರಮ ಇಲ್ಲ, ಅಲ್ಲಿ ಉದ್ಘಾಟನೆ ಮಾಡಿ ಸೈಕ್ಲಿಸ್ಟು ಒಂದು ರೌಂಡ್ ಸೈಕ್ಲಿಸ್ಟು ಎಲ್ಲರೂ ಕೂಡ ಒಂದು ರೌಂಡ್ ಇದನ್ನು ಮಾಡಿದ್ದಾರೆ. ರಾಜು ಬಿರಾದಾರ್ ಅವರು ಮತ್ತು ಎಲ್ಲರೂ ಉಳಿದವರೆಲ್ಲ ಸೈಕ್ಲಿಸ್ಟ್ ಅಸೋಸಿಯೇಷನ್ ಎಲ್ಲರೂ ಕೂಡ್ಕೊಂಡು, ಸೈಕ್ಲಿಂಗ್ ಅಸೋಸಿಯೇಷನ್ ಎಲ್ಲ ಕೂಡ್ಕೊಂಡು ಒಂದು ಉದ್ಘಾಟನೆ ಮಾಡಿ ಒಂದು ರೌಂಡ್ ಸೈಕಲ್ ಇದು ಮಾಡಿ ಸಾಂಕೇತಿಕವಾಗಿ ಅದನ್ನು ಮಾಡಿ, ತದನಂತರ ಅಲ್ಲಿಂದ ಮುಖ್ಯಮಂತ್ರಿಗಳು ಸೀದಾ ಬರೋಬ್ಬರಿ 12:30ಗೆ ಇದು ಪಬ್ಲಿಕ್ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆ ಪಬ್ಲಿಕ್ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರಮುಖವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಒಂದು ಏನು ಮೂರ್ತಿ ಅನಾವರಣಗೊಳಿಸಿದ್ದಾರೆ ಮತ್ತು ನಾಮಕರಣ ಮಾಡಿದ್ದಾರೆ. ಅದು ಒಂದು ಒಂದು ಉದ್ದೇಶ ಕಾರ್ಯಕ್ರಮ. ಎರಡನೇದು ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ಗ್ಯಾರಂಟೀಸು ಮತ್ತು ಏನು ಅಭಿವೃದ್ಧಿ ಕಾರ್ಯಗಳು ನಮ್ಮ ಜಿಲ್ಲೆಗಳಿದಾವೆ, ಅದನ್ನು ಲೈಕ್ ವೆಲೋಡ್ರೋಮ್ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತೊಂದು ದಿವಸ ಮಾಡುವಂಥದ್ದು ಎರಡನೇದು. ಮೂರನೇದು, ಅವರಿಗೆ ನಾವು ಇವತ್ತೊಂದು ದಿವಸ ಜಿಲ್ಲೆಯ ಜನತೆ ಪರವಾಗಿ ಇವತ್ತೊಂದು ದಿವಸ ಇವತ್ತು ಅವರಿಗೆ ನಾವು ಪಕ್ಷಾತೀತವಾಗಿ ಇವತ್ತೊಂದು ದಿವಸ ನಮ್ಮ ಕಾಂಗ್ರೆಸ್ ಜನರದ್ದು ಅಭಿಪ್ರಾಯ ಇತ್ತು, ಜಿಲ್ಲೆಯ ಜನರದ್ದು ಅಭಿಪ್ರಾಯ ಇದೆ. ಇವತ್ತು ಒಬ್ಬ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ ಇವತ್ತೊಂದು ದಿವಸ ಅವರು. ದೇವರಾಜ ಅರಸು ನಂತರ ಇವತ್ತು ಅವ್ರ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ಅವರಿಗೆ ಜಿಲ್ಲೆಯ ಜನತೆಯ ಪರವಾಗಿ ಗೌರವಿಸುವಂಥ ಕೆಲಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಸಹ ನಾನು ಅವರಿಗೆ ಭಾಳ ಅರ್ಥಪೂರ್ಣವಾಗಿ ಅವ್ರನ್ನ ಗೌರವಿಸುವಂಥದ್ದು ಮಾಡ್ತಾ ಇದ್ದೀವಿ. ಇದು ಮೂರು ಕಾರ್ಯಕ್ರಮ ಇವತ್ತು. ಅದಕ್ಕೆ ನಾವೀಗ ಕಾಂಗ್ರೆಸ್ ಪಕ್ಷದಿಂದನೂ ಕೂಡ it's official government programme, ಅದು ಗೌರ್ಮೆಂಟ್ ಪ್ರೋಗ್ರಾಮ್ ಆಗಿದ್ರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಇವತ್ತು ದಿವಸ ನಾವು ಮಾಡಿ ಇವತ್ತು ದಿವಸ ಜಾಸ್ತಿ ಜನ ಇವತ್ತು ದಿವಸ ಬರಬೇಕು ಮತ್ತು ಅವರಿಗೆ ಗೌರವಿಸುವಂಥ ಕಾರ್ಯಕ್ರಮ ಇತ್ತಲ್ಲ, ಹೀಗಾಗಿ ಇವತ್ತು ನಾವು ಕೂಡ ಇಲ್ಲಿ ಸೇರಿಸಿ ಇವತ್ತು ದಿವಸ ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ ನಿನ್ನೆ ನಾವು ನಾಡಗೌಡರು, ಆಮೇಲೆ ನಮ್ಮ ಕಟಗೌಡನವರು ಮತ್ತು ಅಶೋಕ್ ಮನಗೂಳಿ ಅವರು ನಿನ್ನೆ ಚರ್ಚೆ ಮಾಡಿದ್ವಿ. ಆಮೇಲೆ ನಾನು ಎಲ್ಲ ಶಿವಾನಂದ ಪಾಟೀಲ್ ಕೂಡ ಸಚಿವರು ಕೂಡ ಮಾತಾಡಿದ್ದೀನಿ. ಅದೇ ರೀತಿ ಯಶವಂತರೇಗೌಡರು ಪೋಟ್ರು ಕೂಡ ಅವರೆಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿದ್ರು, ಅವ್ರಿಗೂ ಕೂಡ ಮಾತಾಡಿದ್ರು. ಅವ್ರು ಬ್ಲಾಕ್ ಪ್ರೆಸಿಡೆಂಟ್ಸ್ ಎಲ್ಲ ಬಂದಿದ್ರು, ಶಿವಾನಂದ ಪಾಟೀಲ್ ಬ್ಲಾಕ್ ಪ್ರೆಸಿಡೆಂಟ್ಸು ಎಲ್ಲ ಬಂದಿದ್ರು. ಎಲ್ಲರೂ ಕೂಡ ಮಾತಾಡಿ ಅವ್ರಿಗೆ ಗೌರವಿಸುವಂಥ ಕಾರ್ಯಕ್ರಮದ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಇವತ್ತು ದಿವಸ ಜನ ಬಂದು ಒಂದು ಅವ್ರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲಿ ಅಂತೇಳಿ ಇವತ್ತು ದಿವಸ ಮಾಡಿದ್ದೀವಿ. ಆಮೇಲೆ ವೀರಾಣಿ ಕಿತ್ತೂರು ಚೆನ್ನಮ್ಮದ ನಮ್ಮ ಇದು ಜನ ಪದಾಧಿಕಾರಿಗಳಂತ ನಮ್ಮ ಆಳೂರವರು, ನಾನು ಎಲ್ಲ ಜನರಿಗೂ ಕೂಡ ಸರ್ ನಮಗೊಂದು ನಾವು ಸರ್ಕಾರಿ ಕಾರ್ಯಕ್ರಮ ಸರ್ಕಾರದಿಂದ ಊಟ ವ್ಯವಸ್ಥೆ ಮಾಡ್ತಾಯಿದ್ವಿ. ನಾವು ಇಷ್ಟೆಲ್ಲ ಇವತ್ತು ವೀರಾಣಿ ಚೆನ್ನಮ್ಮನವ್ರ ಸಲುವಾಗಿ ಇದು ಮಾಡ್ತಾಯಿದ್ರಿ. ನಾವು ಪ್ರಸಾದ ವ್ಯವಸ್ಥೆ ಏನಿದೆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಇವತ್ತು ಸರ್ ಅವರು 20,000 ಜನರಿಗೆ ನಾನು ಊಟದ ವ್ಯವಸ್ಥೆಯನ್ನು ಅವರು ಸ್ವಂತ ಇವತ್ತು ಸಹ ಆಳೂರವರು ಇವತ್ತು ಸಹ ನಮ್ಮ ಕಾಂಟ್ರಾಕ್ಟ್ರು ಮತ್ತು ಪ್ಲಸ್ ಅವರು ವೀರಾಣಿ ಚೆನ್ನಮ್ಮರ ಸಂಸ್ಥೆಯ ಒಂದು ಪದಾಧಿಕಾರಿಗಳಿದ್ದಾರೆ, ಅವರು ಅದನ್ನು ಕೂಡ ವಹಿಸ್ಕೊಂಡಿದ್ದಾರೆ. ಹೀಗಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳು ಇವತ್ತು ದಿವಸ ನಡೀತಾ ಇದ್ದಾವೆ. ಮಾಧ್ಯಮದವರ ನಿಮ್ಮ ಸಹಕಾರವೂ ಕೂಡ ಬೇಕು ಮತ್ತು ಮುಖ್ಯಮಂತ್ರಿಗಳು ಇಂಥ ಒಂದು ಎರಡು ಪ್ರಮುಖವಾಗಿ ವೀರಾಣಿ ಕಿತ್ತೂರು ಚೆನ್ನಮ್ಮನವರ ಅನೇಕ ದಶಕಗಳಿಂದ ನೆನಪು ಬಿದ್ದಂಥ ಅವರ ಈಗ ಮೂರ್ತಿ ಪ್ರತಿಷ್ಠಾಪನೆ ನಾಮಕರಣ ಆಗ್ತದೆ. ನಾವು ಈಗಾಗಲೇ ತಮ್ಗೆ ಗೊತ್ತಿದೆ, ಏರ್ಪೋರ್ಟ್ನ ನನ್ನ ಆದ್ಯಂತ ಬರೋದು ನಾನು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ನಮ್ಮ ಮತ್ತು ಅದು ಕೇಂದ್ರ ಸರ್ಕಾರ ಪಾಲೂ ಇಲ್ಲ ಆ್ಯಕ್ಚುಲಿ ಅದರಲ್ಲಿ ನಮ್ಮ ಈಗ ಇದರಲ್ಲಿ ಏನು ಏರ್ಪೋರ್ಟ್ನಲ್ಲಿ ಇವತ್ತು ನಮ್ಮ ಇದರಿಂದ ಇದೆ. ಅದಕ್ಕೆ ಇವತ್ತು ನಮ್ಮ ವಿಶ್ವಗುರು ಬಸವಣ್ಣವರ ಹೆಸರನ್ನು ಅದಕ್ಕೆ ಇಡಲಿಕ್ಕೆ ಮಾಡಿದ್ದೀವಿ. ರೈಲ್ವೆ ಸ್ಟೇಷನ್ಗೆ ಇವತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಸಹ ಬರೆದಿದ್ವಿ. ಯಾಕಂದರೆ ಅಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಲ್ಲಿರುವಂಥದ್ದು. ಆಮೇಲೆ ನಿಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರಲ್ಲಿ ಕೂಡ ಅಭಯಾರಣ್ಯ ಅಂತ ಕೂಡ ಮಮದಾಪುರದಲ್ಲಿ ಒಂದು ರಿಸರ್ವ್ ಫಾರೆಸ್ಟ್ ಇದು ಮಾಡಿ ಅಲ್ಲಿ ಒಂದು ಸೈನ್ಸ್ ಸೆಂಟರ್ ಅದನ್ನು ಕೂಡ ಪ್ಲಾನ್ ಮಾಡ್ಕೋತಾ ಇದ್ದೀವಿ. ಹೀಗೆ ಆಮೇಲೆ ರಾಣಿ ಚೆನ್ನಮ್ಮನವರು ಅಕ್ಕಮಹಾದೇವರ ಹೆಸರನ್ನ ಈಗಾಗಲೇ ಮತ್ತೊಂದು ದಿವಸ ಮಾಡಿದ್ದೀವಿ. ನಮ್ಮ ವಿಶೇಷವಾಗಿ ಅಲ್ಪಸಂಖ್ಯಾತ ಬಂಧುಗಳು ಕೂಡ ನಮ್ಮ ಇಬ್ರಾಹಿಂ ಆದಿಲ್ ಶಾಹಿ ಅವರು ಗೋಲ್ ಗುಂಬಜ್ ವಿತರಣೆ ಮಾಡಿದ್ದಾರೆ. ಆದಿಲ್ ಶಾಹಿ ಸಲುವಾಗಿ ಇವತ್ತು ಏನಾದರೂ ಮಾಡಬೇಕು, ಅವರ ಸಮಗ್ರ ಸಾಹಿತ್ಯವನ್ನು ಒಂದು ಸ್ವಲ್ಪ BLD ಸಂಸ್ಥೆಯನ್ನು ನಾವು ಮಾಡಿದರೂ ಕೂಡ ಇನ್ನೊಂದು ಏನಾದರೂ ಇಬ್ರಾಹಿಂ ಆದಿಲ್ ಶಾಹಿ ಅವರ ಸಲುವಾಗಿ ಸ್ಮರಣೆಗಾಗಿ ಏನಾದರೂ ಮಾಡಬೇಕು ಅಂತ ಹೇಳಿ ಕೂಡ ಇದು ಬೇಕಾಗಿದೆ. ಅದನ್ನು ಕೂಡ ಮುಂದಿನ ತೀರ್ಮಾನ ಇದೆ, ಅದನ್ನು ಕೂಡ ಮಾಡ್ತೀವಿ. ನುಡಿದ ಎಲ್ಲರನ್ನೂ ಇದನ್ನು ಯಾವ್ಯಾವ ರೀತಿ ಗೌರವಿಸಬೇಕು ಅದನ್ನೆಲ್ಲನೂ ಕೂಡ ಗೌರವವನ್ನು ಅರ್ಪಿಸಿ ನಾಡಿನ ಅವರಿಗೆ ಅನುಭವಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲ ಭಾಳಷ್ಟು ವಿಜಯಪುರ ಜಿಲ್ಲೆಯ ಜನ ಪಕ್ಷಾತೀತವಾಗಿ, ಯಾಕಂದ್ರೆ ಸರ್ಕಾರಿ ಕಾರ್ಯಕ್ರಮ ಇಲ್ಲಿ, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ, ಆದರೂ ಕೂಡ ನಾವು ಅವ್ರನ್ನ ಗೌರವಿಸುವಂಥದ್ದು, ಪಕ್ಷಾತೀತವಾಗಿ ಇವತ್ತು ಅವ್ರನ್ನ ಗೌರವಿಸುವಂಥದ್ದು ಕೆಲಸನ ಇವತ್ತು ಜಿಲ್ಲೆಯ ಜನತಾ ಪರವಾಗಿ ಇವತ್ತು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಮಾಧ್ಯಮದವರು ನೀವು ಕೂಡ ಹೆಚ್ಚಿಗೆ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಕೊಡಬೇಕು. ಜಿಲ್ಲೆಯ ಈ ಒಂದು ಹೆಮ್ಮೆಯ ಕಾರ್ಯಕ್ರಮ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರು ಬ್ರಿಟಿಷರ ವಿರುದ್ಧ ಇವತ್ತು ಹೋರಾಟವನ್ನು ಮಾಡಿ ಇವತ್ತು ದಿವಸ ದೊಡ್ಡ ಕೊಡುಗೆಯನ್ನು ತನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಕಾರಣಕರ್ತರು ಅವರು. ಅವರ ಮೂರ್ತಿ ಸ್ಥಾಪನೆ, ಅವರ ಹೆಸರನ್ನು ಇಡುವಂಥದ್ದು ಕೂಡ ಒಂದು ಮಹತ್ ಕಾರ್ಯ ಒಂದು ದಿವಸ ಇವತ್ತು ನೆರವೇರಿದೆ. ನಮ್ಮ ಶಂಕರಗೌಡರ ಆಶಯ ಒಂದು ದಿವಸ ನಾವು ನೆರವೇರಿಸಿದೆ. ಅದು ನಮ್ಮೆಲ್ಲರ ಆಶಯನೂ ಕೂಡ ಆಗಿತ್ತು, ಜಿಲ್ಲೆ ಜನತೆ ಆಶಯ ಆಗಿತ್ತು. ದಿವಸ ನಮ್ಮವರು ಕನ್ನಡಿಗರು ಅನ್ನೋದನ್ನು ನಮ್ಮ ಭಾಳ ನಮ್ಮ ಹೆಮ್ಮೆಯ ವಿಚಾರ. ಅದನ್ನು ಮತ್ತು ಈ ಎಲ್ಲ ಕಾರ್ಯಕ್ರಮಗಳಿದ್ದಾವೆ, ಅದಕ್ಕೆ ತಾವೆಲ್ಲರೂ ಸಹಕಾರವನ್ನು ಮಾಡಬೇಕು. ಕಾರ್ಯಕ್ರಮ ಪಟ್ಟಿ ಹೇಳಿದ್ರೆ 11:30 ಅವರು ಲ್ಯಾಂಡ್ ಆಗ್ತಾರೆ. 11:45ಕ್ಕೆ ಬಸ್ ಸ್ಟ್ಯಾಂಡ್ನಲ್ಲಿ ಇದು ಮಾಡಿ ಅಲ್ಲಿ ಅರ್ಧ ಗಂಟೆ ಹೋಗುತ್ತೆ, ಒಂದು ಹಾಫ್ ಆನ್ ಅವರ್ 45 ಅರ್ಧ ಗಂಟೆ ಹೋಗುತ್ತೆ ಮ್ಯಾಕ್ಸಿಮಮ್ ಎಲ್ಲ ಹೋಗ್ತದೆ. ಆಮೇಲೆ ತದನಂತರ ನಾವು ಇದಕ್ಕೆ ಹೋಗಿ ವೆಲೋಡ್ರೋಮ್ ಹೋಗಿ ಅಲ್ಲಿ ಸಾಂಕೇತಿಕವಾಗಿ ಅದನ್ನು ಉದ್ಘಾಟನೆ ಮಾಡಿ ಪಬ್ಲಿಕ್ 12:30ಗೆ ನಾವು ಟೆಂಟೇಟಿವ್ ಆಗಿ ಒಂದು ದಿವಸ ಇಲ್ಲಿ ಪರಾಮರ್ಶೆ 12:30ಗೆ ಇಲ್ಲಿ ಪಬ್ಲಿಕ್ ಕಾರ್ಯಕ್ರಮವನ್ನು ಒಂದು ದಿವಸ ಮಾಡುವಂಥ ಕಾರ್ಯಕ್ರಮ.
ಸರ್, ಈಗ ಕೂಡಲ ಸಂಗಮ ಸ್ವಾಮೀಜಿಗಳ ನೇತೃತ್ವದಲ್ಲೇನೆ ಸಭೆಗಳಾಗ್ತಾ ಇತ್ತು. ಸಿದ್ದರಾಮಯ್ಯ ಅವ್ರ ಕೈಯಿಂದ ಉದ್ಘಾಟನೆ ಬೇಡ ಅಂತ ಪೂರ್ವಭಾವಿ ಸಭೆ ಈ ನಿನ್ನೆ ಮತ್ತು ಇವತ್ತು 2 ದಿನಗಳ ಕಾಲ ನಡೀತಾ ಇದೆ.
ಇಲ್ಲ ನೋಡಿ, ಕೂಡಲಸಂಗಮ ಸ್ವಾಮೀಜಿಯವರು, ಯತ್ನಾಳ್ ಅವರು, ಇನ್ನುಳಿದ ಎಲ್ಲ ಸಂಘಟನೆಗಳು ಕೂಡ ನನ್ನ ಕೂಡ ಮಾತನಾಡಿದ್ದಾರೆ, ನಾನು ಮಾತನಾಡಿದ್ದೀನಿ. ಕೂಡಲ ಸಂಗಮ ಸ್ವಾಮಿಗಳು ಅಂಥದ್ದು ಯಾವುದೂ ಕೂಡ ಇಲ್ಲ. ಈ ಕಾರ್ಯಕ್ರಮ ಬೇರೆ. ಇದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಯಾವುದೇ ಒಂದು ಸಾಮಾಜಿಕ ಸ್ಥಿಮಿತ ಅಲ್ಲ. ಅವರು ವೀರರಾಣಿ ಚೆನ್ನಮ್ಮ ಇಡೀ ಭಾರತ ದೇಶದ ಆಸ್ತಿ, ನಮ್ಮೆಲ್ಲರ ಹೆಮ್ಮೆ ಆಸ್ತಿ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಅವ್ರದ್ದು ಯಾವುದೂ ಅಭ್ಯಂತರ ಇಲ್ಲ. ಅವರು ಕೂಡ ಕೂಡಲ ಸಂಗಮ ಸ್ವಾಮೀಜಿಯವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಕೂಡಲ ಸಂಗಮ ಸ್ವಾಮಿಗಳು, ಹರಿಹರ ಸ್ವಾಮೀಜಿಯವರು, ನಮ್ಮ ಇಲ್ಲಿ ವಿಜಯಪುರದ ನಮ್ಮ ಸಿದ್ದೇಶ್ವರ ಆಶ್ರಮದವರು, ಜ್ಞಾನೋದರ್ಶ ಸ್ವಾಮಿಗಳು ಸೇರಿದ ದಿವಸ ಬಸವಲಿಂಗ ಸ್ವಾಮಿಗಳು ಕೂಡ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೂ ಭಿನ್ನಾಭಿಪ್ರಾಯಗಳಿಲ್ಲ. ಈಗ ಯಾರು ಒಬ್ಬಿಬ್ಬರು ಮಾಡ್ತಾಯಿದ್ದಾರೆ, ಅದು ಅದಕ್ಕೆ ಸಂಬಂಧ ಇಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮನವರು ದೇಶದ ಆಸ್ತಿ, ದೇಶದ ಸಲುವಾಗಿ ಹೋರಾಟ ಮಾಡಿದಂಥವ್ರು. ಹೀಗಾಗಿ ಅವ್ರದ್ದೇನದ ಅದು ಬೇರೆ. ಇಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಗೌರವಿಸಿದ್ರೆ ಕೂಡಲ ಸಂಗಮ ಸ್ವಾಮಿಗಳದ್ದು ಅಭಿಪ್ರಾಯ ಇದೆ. ಯತ್ನಾಳ್ ಅವ್ರಿಗೂ ಮಾತಾಡಿದ್ವಿ, ಶಿವಾನಂದ ಪಾಟೀಲರು ಎಲ್ಲರೂ ಎತ್ತೊಂದು ದಿವಸ ಯಾರ್ದೂ ಕೂಡ ಇವತ್ತೊಂದು ದಿವಸ ಇಲ್ಲ. ಅವರು ಕೂಡ ಕೂಡಲ ಸಂಗಮ ಸ್ವಾಮಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ, ನಗರದ ಶಾಸಕರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಸ್ವಾಮೀಜಿ ಸ್ಪಷ್ಟಪಡಿಸಿದ್ದಾರೆ. ಸ್ವಾಮೀಜಿ ಮೊನ್ನೆ ಮೀಟಿಂಗ್ ಮಾಡಿ ಸ್ಪಷ್ಟಪಡಿಸಿದ್ದಾರೆ
ಸ್ವಾಮೀಜಿ ಮೀಟಿಂಗ್ ಮಾಡಿ ಸ್ಪಷ್ಟನೆ ಮಾಡಿದ್ದಾರೆ, ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡ್ಬೇಕಂತ ಅವರು ಕೂಡ ಎಲ್ಲರೂ ಮಾಡಿದ್ದಾರೆ.
ಅಂತ ಅವರೇ ಹೇಳಿದ್ದಾರೆ. ಸರ್ ಸರ್, ಇದು ಬಿಜಾಪುರ ಒಂದು ಐತಿಹಾಸಿಕ ಸ್ಥಳ.
ಕುಂಭಮೇಳ ಮಾಡ್ತಾ ಇದ್ದಾರೆ ಎಲ್ಲ.
ಆದಿಲ್ ಶಾ ಹೆಸರು ಯಾವುದೋ ಒಂದು ಮಾರ್ಗ ಆದಿಲ್ ಶಾ ಹೆಸರಲ್ಲಿ ಯಾವುದೋ ಒಂದು ಸಮಾನ
ಈಗ ನಾನು ಹೇಳಿದ್ನಲ್ಲಪ್ಪ, ನನಗೆ ನೀನು ಕೇಳೋಕ್ಕಿಂತ ಮೊದಲು ನಾ ಹೇಳ್ಬೇಕು, ಈಗ ನಾನು ಮಾತಾಡತ್ತೀರ ನೀನು. ನಾನೇ ಹೇಳಿದ್ದೀನಲ್ಲ ಈಗ. ಓಕೆ, ಒಂದೇನೋ ಮಾಡೋಣ, ದೊಡ್ಡದು ಮಾಡೋಣ ಅಂತ.
ಸರ್, ಈಗ ಸರ್, ವೆಲ್ಡ್ರೋಮದ ಏನು ಹೆಸರು ಏನು ಇಡ್ಬೇಕಂತ?
ಅಟ್ಲೀಸ್ಟ್ ವಿಮಾನ ನಿಲ್ದಾಣ
ಏನ
ಆದರೆ ಆದಿಲ್ ಶಾ ಹೆಸರಲ್ಲಿ ಇಡಬೇಕಂತ.
ಈಗ ಒಬ್ಬರ ಹೆಸರು ಘೋಷಣೆ ಮಾಡಿದೆ, ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣ ಹೆಸರು ಮಾಡಿದ್ರು. ಅದಕ್ಕೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕೆ ಹೋಗ್ಬೇಡ. ನಾನೇ ಇದನ್ನು ಕೇಳಿದ್ದಿಲ್ಲ ನೀ ಪ್ರಶ್ನೆ, ನಾನೇ ಇವತ್ತು ಇಬ್ರಾಹಿಂ ಆದಿಲ್ ಶಾ ಹೆಸರಲ್ಲಿ ಏನಾದ್ರು ಮಾಡೋಣ ಅಂತ ಹೇಳಿದ್ದೀನಿ. ಇಲ್ಲಿಗೆ ಅದು ಮುಕ್ತಾಯಗೊಳಿಸೋದು.
ಸರ್
ಮತ್ತೇನು ಹೇಳ್ರಿ?
ಸರ್ ವೆಲ್ಡ್ರೋಮ್
ಹಾಲು ಸಮಾಜದ ಒತ್ತಾಯ ಇದೆ. ಹಾಲು ಮತ ಸಮಾಜದ ಒಂದು ಒತ್ತಾಯ ಇದೆ. ಚೆನ್ನಮ್ಮನ ಮೂರ್ತಿ ಪಕ್ಕದ ಸಂಗೊಳ್ಳಿ ರಾಯಣ್ಣನ ಮೂರ್ತಿ.
ಚರ್ಚೆ ಮಾಡ್ತೇವೆ. ಯಾಕಂದರೆ ಇದು ಸರ್ಕಾರಿ ಇದು ಇರ್ತಾವಲ್ಲ, ಇವಕ್ಕೆಲ್ಲನೂ ಕೂಡ ಬಸ್ ಸ್ಟ್ಯಾಂಡಾಗ ಇದು ಒಂದು ಮಾಡಿದ್ರೆ ಇವಾಗಿದೆ, ಅವ್ರ ಹೆಸರನ್ನ ಇಟ್ಟಿದ್ದೀವಿ ಮಾಡು. ಈಗ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಭಟನೆ ಇಲ್ಲ ಐತಿಲ್ಲ ಈಗ ಅವ್ರಲ್ಲೇ ಮೂರ್ತಿ ಅವ್ರ ಪ್ರತಿಷ್ಠಾಪನೆ ನೋಡೋಣ. ಬಂದು ಸಂಗೊಳ್ಳಿ ರಾಯಣ್ಣನೂ ಕೂಡ ಪಾಪ ಬಲಗೈ ಬಂಟ, ಅದನ್ನು ಕೂಡ ಮಾಡ್ತೀವಿ. Explore that possibility.
Sir, ವೆಲ್ಡ್ರೋಮ್ಗೆ ಏನು ಹೆಸರು
ವೆಲೋಡ್ರೋಮ್ಗೆ ನಾ ಏನು ವಿಚಾರ ಮಾಡಿಲ್ಲಪ್ಪ, ನೋಡೋಣ. ಅಂದರೆ ಯಾರಾದರೂ ವೆಲೋಡ್ರೋಮ್ಗೆ. ಆಮೇಲೆ ಈ ವೆಲೋಡ್ರೋಮ್ ಜೊತೆಗೆ ಭಾಳ ದಿವಸದಿಂದ ಒಂದು ಬೇಡಿಕೆ ಇದೆ. ನಾನು ಈ ಎಲ್ಲ ಇಂಡಸ್ಟ್ರೀಸ್ ಜೊತೆಗೆ ಮಾತನಾಡಿ ಈ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಒಂದು ಸೈಕ್ಲಿಂಗ್ ಅಕಾಡೆಮಿ ಮಾಡಬೇಕು ಅಂತೇಳಿ ಹಿಂದೆ ಒಂದು ಸೈಕ್ಲಿಂಗ್ ಆದಾಗ ಅದು ಸಹ ಏನು ಮಾಡೋಣ ಅಂತ. ಅದು ಕೂಡ ಸೈಕ್ಲಿಂಗ್ ಕೂಡ ಯಾರ್ದು ಹೆಸರುಗಳು ಸೈಕ್ಲಿಂಗ್ನಾಗ ಯಾರು ಅಂಥವ್ರದ್ದು ಯಾರೇ ಒಬ್ರದ್ದು ಹೆಸರನ್ನು ನೀವು ಸಲಹೆ ಮಾಡಿರಿ, ಮಾಡ್ಕೊಂಡು ಚರ್ಚೆ ಮಾಡಿ ಒಂದು ಕಮಿಟಿ ಮಾಡಿ ಯಾರು ಸೂಕ್ತ ಅದಕ್ಕೆ ಸೈಕ್ಲಿಂಗ್ ಅದಕ್ಕೆ ಹೆಸರು ಇಡಕ್ಕೆ ಅದನ್ನ ನೋಡಿ ಮತ್ತೆ ಮಾಡೋದು. ಆ ಸೈಕ್ಲಿಂಗ್ದವ್ರದ್ದೇ ಹೆಸರು ಇಡೋಣ.
ಸರ್, ಸಿಎಂ ಅವರು ಜಿಲ್ಲೆಗೆ ಆಗಮಿಸ್ತಾ ಇರೋ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ಏನಾದರೂ ವಿಶೇಷ ಪ್ಯಾಕೇಜ್
ಸಿದ್ದರಾಮಯ್ಯ
ಪ್ಯಾಕೇಜ್
ಅದು ಘೋಷಣೆ?
ಅದು ನಾಳೆ ಕಾಯಿರಲ್ಲ, ಅನೌನ್ಸ್ ಮಾಡ್ದಾನ.
ಗಿಫ್ಟ್ ಏನದ? ಏನು ನಮ್ಮ ಜಿಲ್ಲೆಗೆ ಏನು ಗಿಫ್ಟ್ ಕೊಡ್ತಾರೆ ಸರ್?
ಅದು ಹೇಳ್ತಾರಲ್ಲ, ಏನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಏನು ಕೊಡ್ತೀವಿ ಅಂತಲೂ ಹೇಳಿದ್ದಾರೆ, ಎರಡು ಹೇಳ್ತಾರೆ.
ಆಮೇಲೆ ಸರ್ ನಾಳೆ.
ಆಮೇಲೆ ನಮ್ಮೆಲ್ಲರ ಹೆಮ್ಮೆಯ ದಿನ ಅದು ಆ ಕಾರ್ಯಕ್ರಮ. ಈಗ ಇವತ್ತಿಗೆ ಅವರು ನಿನ್ನೆ ಸರಿ ಸಮಾನ ಮಾಡಿದ್ರು, ಇವತ್ತು ಹೋದ್ರೆ ಮುರಿದಿದ್ದಾರೆ ರೆಕಾರ್ಡ್. ಇವತ್ತೆಲ್ಲ ಮುರಿದಿದ್ದು, ಇವತ್ತು ರೆಕಾರ್ಡ್. ನಿನ್ನೆ ಸಮ ಆಗಿತ್ತು, ಇವತ್ತು ರೆಕಾರ್ಡ್ ಮಾಡಿದ್ದಾರೆ. ಆಗಿ ಮೂರನೇ ದಿವಸಕ್ಕೆ ನಮ್ಮ ಬಿಜಾಪುರ ಜಿಲ್ಲೆ ಬರತ್ತಾರಲ್ಲ, ಅದಕ್ಕೆ ಗೌರವಿಸುವಂಥದ್ದು ಭಾಗ್ಯ ನಮ್ದದ.
ಹೆಮ್ಮೆ ಪಡ್ಬೇಕು ನಾವೆಲ್ಲರೂ ಕೂಡ ಅದನ್ನು ಗೌರವಿಸೋದು. ಮತ್ತು ಇದು ಕಾಂಗ್ರೆಸ್ ಪಕ್ಷದಿಂದ ಸನ್ಮಾನ ಅಲ್ಲ, ಇದು ಜಿಲ್ಲೆಯ ಜನತೆ ಪರವಾಗಿ ಸನ್ಮಾನ ಇವತ್ತು ದಿವಸ.
ಏನ್ ಸರ್ ಗೌರವ ಅಂದ್ರೆ ಏನ್ ತುಲಾಭಾರ ಮಾಡ್ತಿರೋ ಅಥವಾ ಇಂದಿರಾ ಗಾಂಧಿ ಅವ್ರಿಗೆ ಮಾಡ್ದಂಗೆ ಏನು?
ಈ ಯಾಕೆ ಕಾಳಜಿ ಮಾಡ್ತೀವಿ?
ಇಟ್ಟು ಸಸ್ಪೆನ್ಸ್ ಇಟ್ಟು ಸಸ್ಪೆನ್ಸ್ ಇಡ್ತಾ ಇದ್ದೀರಿ ಅಂದ್ರೆ.
ಅದಕ್ಕೆ ಅಲ್ಲಿ ಥರ ಕಾಯೋದು ಸಸ್ಪೆನ್ಸ್ ಇರಬೇಕಲ್ಲ, ಅದು ಮಾಡ್ತಾ ಇದ್ದೀವಿ. ಬಟ್ ಗೌರವಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತುಲಾಭಾರ ಅಂತವೆಲ್ಲ ಗೌರವಿಸೋದ ಕಾರ್ಯಕ್ರಮ ಸೂಕ್ತ ಗೌರವ ಮಾಡಿ. ಬಿಜಾಪುರದವರು ಉದಯ ವಿಶಾಲತೆಯನ್ನು ಹೊಂದಿದವರು, ಇಂದಿರಾ ಗಾಂಧಿಯವ್ರನ್ನ ಮತ್ತು ನಿಜಲಿಂಗಪ್ಪನವ್ರು ಬಂಗಾರ ತೂಗಿದಂಥವ್ರು. ನಾವೇನು ಬರಗಾಲ ಇದು ಮಾಡ್ತೀವಿ ತಿಳ್ಕೊಂಡ್ರೆ ನಟ್ ಬಿಡ್ರು ತಿಳ್ಕೊಂಡ್ರಿ ನೀವು ಬರಗಾಲದಾಗ ಮಾಡೀವಿ, ಈಗ ನೀರು ಬಂದಾವು, ಈಗ ಹೆಂಗೆ ಮಾಡ್ತಿರ್ಬೇಕು ನಾವು? ಬರಗಾಲದಾಗ ನಾವು ಹಿಂದುಳಿದ ಜಿಲ್ಲೆ, ಬರಗಾಲ ಜಿಲ್ಲೆ ಅಂತ ಅಂತ ಟೈಮ್ನಾಗ ತೂಗಿದ್ದೀವಿ ಯುದ್ಧದ ಸಲುವಾಗಿ, ಯುದ್ಧದ ಸಲುವಾಗಿ, ಬೇರೆ ಸಲುವಾಗಲ್ಲ, ಯುದ್ಧದ ಸಲುವಾಗಿ ಕೊಂಟ್ರ ಮಾಡೋದು. ಅದನ್ನು ತಿರ್ಚುವಂತ ನಡೆದಿರ್ತು, ಬೇಡ ಘೋಷಣೆಗೆ ಹೋಗಲ್ಲ ಏನ್ರಿ, ಕಾಂಟ್ರವರ್ಸಿ ಬೇಡ ಏನ್ರಿ. ಯುದ್ಧದ ಸಲುವಾಗಿ ಇಂದಿರಾ ಗಾಂಧಿಯವ್ರನ್ನ ಮತ್ತು ಒಬ್ಬ ನಿಜಲಿಂಗಪ್ಪನವ್ರು ಬಂಗಾರ ತೂಗಿದಂತ ಇದೇ ಸಮಾಜ. ಈಗ ನೀರು ಬಂದಾವು, ಸ್ವಲ್ಪ ಸಮೃದ್ಧಿ ಆಗ್ಯಾವ. ಅಟ್ಲೀಸ್ಟ್ ಇನ್ನ 524 ಆಗಿ ಹೊಲಕ್ಕೆ ಜಮೀನು ಬರ್ಲಿಕ್ಕೂ ಕೂಡ ಅಂತರ್ಜಲ ಹೆಚ್ಚಿಗಾಗಿ ಒಂದು ಹಂತಕ್ಕೆ ನಾವು ಇದು ಮಾಡಿದ್ವಿ. ನೆಮ್ಮದಿ ಅದರ ಇಲ್ಲೋ ನೀರು ಜನ, ಅದಕ್ಕೆ ಮತ್ತೆ ಸೂಕ್ತವಾಗಿ ಮಾಡ್ತೀವಿ, ಕಾಳಜಿ ಮಾಡ್ಕೋಬೇಡಿ. ನಿಮ್ಮ ಮಾರ್ಚ್ನಲ್ಲಿ ಮಾಡ್ತೀವಿ ಅಂತೇಳಿ, ಮಾರ್ಚ್ ಎಂಡಿಂಗ್ ಮಾಡ್ತೀವಿ.
चीज़ें सर, यहाँ जितनी भी चीज़ें बताएं सर, आप डेवलपमेंट के लिए यहाँ बेरोजगार बहुत है, उसके लिए आपने काफ़ी काम नहीं करा है, जिसकी वजह से बेरोजगारी बहुत है और सारे लोग जिसमें हिंदू, मुसलमान, सिख, ईसाई परेशान हैं। इसके लिए आप क्या कर रहे हैं सर, आपकी सरकार और आप?
ಅಭಿ ಪಾನಿ ತೀರ ನೀವು ಹಳ್ಳ್ಯಾಗ ಹೋದ್ರ ಯಾಕಂದ್ರೆ ಪಾಪ ಇದು ಬೇಡ, ಇವ್ರಿಗೂ ತಿಳಿಬೇಕಲ್ಲ. ಈಗ ಏನು ಬಿಜಾಪುರದವರು ಗೋವಾ ಮಹಾರಾಷ್ಟ್ರ ದುಡ್ಯಾಕೆ ಹೋಗಿದ್ದಾರಲ್ಲ, ಅದು 75% 84 ಗೊತ್ತದ. ತಾಂಡ ಗಿಂಡ ನನಗೆ ಬರ್ತಾವು, ಬಾ ಮೇಜರಾಗಿ ನನಗೆ ಬರ್ತಾವು, ನಾಲ್ಕು ನಮ್ಮ ಇವ್ರಿಗೆ ಕಟ್ಟಗೊಂಡವ್ರಿಗೆ ರಾಜು ಅವ್ರಿಗೆ ಬರ್ತಾವು. ಈಗ ದುಡಿಯಾಕೆ ಹೋಗೋ ಮಂದಿ ಕಡಿಮೆ ಆಗ್ಯದ, ಯಾಕಂದ್ರೆ ಇಲ್ಲಿನೇ ಸ್ವಯಂ ಇವತ್ತೊಂದು ಸಿಗ್ತಿತ್ತು. ಆಮೇಲೆ ಫ್ಯಾಕ್ಟ್ರಿಗಳದು ನಡೆದಿದೆ, ಫ್ಯಾಕ್ಟ್ರಿಗಳು ಒಂದೇ ದಿವಸದಾಗ ಒಂದು ಫ್ಯಾಕ್ಟ್ರಿ ಅನೌನ್ಸ್ ಮಾಡೋ 3 ವರ್ಷ ಟೈಮ್ ಬೇಕಾಗ್ತದೆ ಇಂಪ್ಲಿಮೆಂಟೇಷನ್ಗೆ ಅದೆಲ್ಲನೂ. ಯಾಕಂದರೆ ಸೆಂಟ್ರಲ್ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸು ಅವೆಲ್ಲ 108 ಎಲ್ಲ ಇರ್ತವೆ, ಎಲ್ಲನೂ ಕೂಡ ಫ್ಯಾಕ್ಟ್ರಿಗಳು ಬರ್ತಾ ಇದ್ದಾವೆ. ನನ್ನ ಅವಧಿಯಲ್ಲಿ ನಾನು ಒಂದು 10,000 ಮಂದಿಗೆ ಉದ್ಯೋಗ ಕೊಡಿಸ್ಬೇಕು ಅಂತೇಳಿ ಟೊಯೋಟಾದವ್ರ ಕಡೆಯಿಂದ ಮೊನ್ನೆ ITI ಡಿಪ್ಲೊಮಾದವ್ರನ್ನ 480 ಮಂದಿ ಸೆಲೆಕ್ಟ್ ಮಾಡಿದ್ರು, ಜನಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಇನ್ನೂ ಬೇರೆ ಬೇರೆ ಕಂಪ್ನಿಯವ್ರು ಸೆಲೆಕ್ಟ್ ಮಾಡ್ತಾರೆ. ಹಾಗೆ ಬೇರೆ ಬೇರೆ ಕಂಪ್ನಿಗಳಿಂದ ಒಂದು 5,000 ಜನ ಉದ್ಯೋಗ ಸೃಷ್ಟಿ ಮಾಡಿಸೋದಲ್ಲದೆ ಇಲ್ಲಿನೇ ಉದ್ಯೋಗ ಮಾಡುವಂಥದ್ದು ಫ್ಯಾಕ್ಟ್ರೀಸ್ ಏನಿದಾವಲ್ಲ, ಕನಿಷ್ಠ ಪಕ್ಷ ಒಂದು 10,000 ಜನಕ್ಕೆ ಉದ್ಯೋಗ ಸಿಗುವಂಥ ಇಂಡಸ್ಟ್ರೀಸು ಪೈಪ್ಲೈನ್, 7-8 ಇಂಡಸ್ಟ್ರೀಸ್ ಪೈಪ್ಲೈನ್ ಆಗಿದ್ದಾವೆ. ಅದನ್ನು ಕೆಲಸ ನಾವು ಮಾಡ್ತೀವಿ. सबको सत्यानाश करके राम के नाम के उसको बढ़ाने का नहीं था, राम के नाम से उसको अभी उसका एक स्टैटिस्टिक्स है, मैं कल बताता है, CM को देता हूँ। ಬಿಜಾಪುರ ಜಿಲ್ಲಾ ಆಗಿತ್ತು. ಈ ಸಲ ನಾನು ಮ್ಯಾಕ್ಸಿಮಮ್ ಅವ್ರಿಗೂ ಕೂಡ ವರ್ಡ್ಸ್ನಲ್ಲಿ ಇದು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವು ಕೆಳಮಟ್ಟದಲ್ಲಿದ್ದಾವೆ ಪಾಪ, ನೀರು ಬಂದ ನೀರು ದೊರಕ್ತು, ಹಸರು ಮೈಲ್ಗೆಲ್ಲ ನೀರ ನಿಂತಿತ್ತು ಎಲ್ಲರೂ. ನಾನು ನೆಕ್ಸ್ಟ್
ತಿಡುಗುಂದಿ ರೈತರ ಏನು ಪ್ರತಿಭಟನೆಯನ್ನು ಮಾಡಿದ್ರು ಲಾಸ್ಟ್ ಟೈಮ್ ತಮ್ಮ ಮನೆ ಎದುರಿಗೆ ಬಂದು, ಅದ್ರ ಕುರಿತಾಗಿ.
ನಾನು ಒಂದು ಹೇಳಿದ್ನಲ್ಲ, ತಿರುಗುಂದಿ ರೈತರು ಏನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ ಬೋರ್ಡರ್ನಲ್ಲಿ, ಬೆಳಗಾವಿ ಪಾರ್ಕ್ನಲ್ಲಿ ಭಾಳ ಯಶಸ್ವಿಯಾಗಿದೆ. ಈಗ ಅಲ್ಲಿ ನಾವು ಏನೋ ತಿರುಗುಂದಿಯಲ್ಲಿ ಸಹ ಇದು ಮಾಡ್ತಾ ಇದ್ದೀವಿ. ಈಗ 23(1) ಆಗಿದೆ. 23/3 ಸಂದರ್ಭ ಆಗಿದ್ರೆ ಏನಾಗಿದ್ರೆ ಅದನ್ನಂಥದ್ದು ನೀರಾವರಿ ಇದ್ದರೆ ಅಂಥವು ಇಂಥವು ಇದ್ದರೆ ಅದು 23 20. ಅಲ್ಲಿ ಭೂಮಿ ಬೆಲೆ ಎಷ್ಟು ಅನ್ನೋದು ನನಗೆ ಗೊತ್ತದ. ಆ ಭೂಮಿ ಬೆಲೆ ನಾನು ಒಂದು ಅವತ್ತು ಕೂಡ ಹೇಳಿದ್ದೀನಿ, 2 ಎಕರೆ ಇವತ್ತು ನೀವು ಭೂಮಿ ಕಳ್ಕೊಂಡ್ರೆ ಅಂತ ತಿಳ್ಕೊಳ್ರಿ ನೀವು. ನಿಮ್ಮ ಉದಾಹರಣೆಗಾಗಿ ನೀವು 2 ಎಕರೆ ಕಳ್ಕೊಂಡ್ರೆ 3 ಎಕರೆ ಮಗ್ಗದಾಗೆ ಖರೀದಿ ಮಾಡುವಷ್ಟು ನಿಮಗೆ ಪರಿಹಾರ ಕೊಡ್ತೀವಿ.
ಸರ್, ಈಗ
ಬಿಡ ಬಿಡ ಏ ಬಿಡ್ರಿ, ಎಷ್ಟೆಲ್ಲ ಇದು ನಿಂದು ಆಯ್ತಪ್ಪ, ನಿಂದು ಒಬ್ಬನೇ ಬಂದ ನಿಂದು ಒಂದೇ ಕ್ವಶನ್ ಸಾಕೇನು, ಮತ್ತೆ ಬರ
ಸರ್, ಈಗ ವಿಮಾನ ನಿಲ್ದಾಣ ಮಾಡಿರೋದು ಬಿಜೆಪಿ, ರೈಲ್ವೆ ನಿಲ್ದಾಣ ಅಪ್ಗ್ರೇಡ್ ಮಾಡಿರೋದು ಬಿಜೆಪಿ, ಜಿಲ್ಲಾಡಳಿತ ಭವನಕ್ಕೆ ಭೂಮಿ ಪೂಜೆ ಮಾಡಿರೋದು ಬಿಜೆಪಿ, ಬಿಜಾಪುರ ಕೇಂದ್ರ ಬಸ್ ನಿಲ್ದಾಣ ನಿರ್ಮಾಣ ಆಗಿರೋದು ಬಿಜೆಪಿ, ಹೆಸರು ಮಾತ್ರ ಕಾಂಗ್ರೆಸ್.
ಹೌದು, ಯಾರು ಹೇಳಿದ್ರು?
ಬಿಜೆಪಿ ಅವ್ರ ಟೀಕೆ ಸರ್.
ಈಗ ವಿಜಯಪುರ ವಿಮಾನ ನಿಲ್ದಾಣ ಅದು ಒಂದು ಬಾರಕಮನ ಆಗ್ತಿತ್ತು ಏನ್ರಿ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಾರ್ದೆ ನಾನು ಸುಮ್ಮನೆ ಈಗ ಮಾಡೋಕ್ಕೆ ಹೋಗೋದಿಲ್ಲ. 270 ಕೋಟಿ ರೂಪಾಯಿ ನಾನು ಕೊಟ್ಟಿದ್ದೀನಿ ಅದಕ್ಕೆ. ನೈಟ್ ಲ್ಯಾಂಡಿಂಗು, ಆಮೇಲೆ ಏರ್ ಬಸ್ಸು, ಬೋಯಿಂಗು ಮಾಡೋದಲ್ಲದೆ ಈಗ ಸುಪ್ರೀಂ ಕೋರ್ಟ್ನಾಗ ನಮ್ಮ ವಿರುದ್ಧ ನಿರ್ಣಯ ಆಗಿತ್ತು ಎನ್ವಿರಾನ್ಮೆಂಟ್ ವಯೋಲೇಷನ್ ಕೇಸ್ನಲ್ಲಿ. ನಾನು ಕಪಿಲ್ ನಮ್ಮ ಸುಪ್ರೀಂ ಕೋರ್ಟ್ನಾಗ ನಮ್ಮ ವಿರುದ್ಧ ಡಿಸಿಷನ್ ಆಗಿತ್ತು. ನಾನು ಕಪಿಲ್ ಸಿಬ್ಬಲ್ ಅವ್ರನ್ನ ನೇಮಕ ಮಾಡಿ ನಾನೇ ಕೆಲವೊಂದು ಪಾಯಿಂಟ್ಸ್ ಕೊಟ್ಟಿದ್ದೀನಿ. ಈಗ ತಪ್ಪು ಇವತ್ತೊಂದು ದಿವಸ ಇಲಾಖೆಯಿಂದ ಆಗಿರ್ಬೋದು, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ನಿಂದ ಆ ಸೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿಕಂದ್ರೆ ಇದು ವಿಮಾನ ನಿಲ್ದಾಣ ಏನದಲ್ಲ, ಇದು ತರಾತುರಿಯಲ್ಲಿ PWDಯಿಂದ ಮಾಡಿ ಏನ್ರಿ ಅಂತ ಅನ್ನೋದು ಅದನ್ನು ಆಲಮಟ್ಟಿ ಎಲ್ಲ ಸುಮ್ಮನೆ ಅದೆಲ್ಲ ನಮ್ಮದೇ ಎಲ್ಲ ಆಲಮಟ್ಟಿ ನಾಮೇ ಅದಕ್ಕೆಲ್ಲ ಬೇಕಾದ್ರೆ ಕೊಡ್ಸೋರು ಕೊಡ್ತೀನಿ ಎಲ್ಲ ಡೀಟೇಲ್ಸ್.
ಸರ್, ನಿನ್ನೆ
ಸರ್,
ಜಿಗಜಿಣಗಿ ಅವರು ಹೇಳ್ತಾ ಇದ್ದಾರೆ ಸರ್, ಎಂ ಬಿ ಪಾಟೀಲ್ ಅವರಿಗೆ ಮತ್ತೆ ಕೇಂದ್ರಕ್ಕೆ ಏನು ಸಂಬಂಧ, ಕೇಂದ್ರ ರೈಲ್ವೆ ಇಲಾಖೆ ಮಾಡುತ್ತೆ, ನಾನು ಅದನ್ನ ಹೇಳಿ ಮಾಡ್ತೀನಿ.
ಹೌದೌದು, ನಾನು IDD minister, ಅವ್ರಿಗೆ ಗೊತ್ತದನ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಿನಿಸ್ಟ್ರು. ರೈಲ್ವೇಸು ನನಗೆ ಈಗ ಕೆರೈಡ್ನಲ್ಲಿ ನಾನು ರೈಲ್ವೇನಾಗ ಕೆಲವೊಂದು ಶೇರಿಂಗ್ನೆಲ್ಲ ಕೂಡ ಇದ್ದಾವೆ ಏನ್ರಿ. ನಾನು ಮೊನ್ನೆ ಒಂದು ಕೊಟ್ಟಿದ್ದಲ್ಲ, ಕಳಿಸಿದ್ ನೋಡ್ರಿ. ಗದಗ ಬೈಪಾಸ್ನಿಂದ ಹೋಗಬೇಕು, ಹುಬ್ಳಿ ಬೈಪಾಸ್ನಿಂದ ಹೋಗ್ಬೇಕು, ಓವರ್ ನೈಟ್ ಟ್ರೈನ್ ಆಗಬೇಕು, ಸಂಜೆಗೆ 7 ಗಂಟೆ ಆಗತ್ತವನು ನಾನು. ಈಗಲ್ಲ ಅದು 2000 ಮಾರ್ಚ್ 2024ರ ಅಲ್ಲಿದ್ದ 10 ಮೀಟಿಂಗ್ ಮಾಡಿದ್ದೀವಿ. ಇದು ಒಂದೇ ಅಲ್ಲ, ಬೆಳಗಾಮ್ದು ನಾನು ರಿವ್ಯೂ ಮಾಡ್ತಾಯಿದ್ದೀವಿ. ನಾನು ಮಿನಿಸ್ಟ್ರು, ಪಾಪ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ. I am the minister, IDD minister, ಮೂಲಭೂತ ಸೌಕರ್ಯ ಸಚಿವರು ಕೂಡ ಆಗಿದ್ದೀನಿ. ಬಿಡ್ರು ಪಾಪ, ಸುಮ್ಮನೆ ಕಾಗದ ಪತ್ರ ಬರೀತಾರೆ, ಕಾಗದ ಉತ್ತರ ಬರ್ತದೆ ತೊಗೊಂಡು ಪ್ರೆಸ್ ಮಾಡ್ಯಾರ, ಏನಾರ ಮಾಡ್ಯಾರ ಅಂತ ಹೇಳ್ಕೊಡಲ್ಲ ಪಾಪ.
ಜಿಲ್ಲೆಯಲ್ಲಿ ಕ್ರೈಮ್ ರೇಟ್ ತಡೆಯೋದ್ರಲ್ಲಿ ಪೊಲೀಸರು ಬಹಳಷ್ಟು ಸರ್ಕಾರ.
ಈಗ ನೋಡಿ, ಈಗ ಪ್ಲೀಸ್ let us not, ಇದು ಜನರಲ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲ ಏನ್ರಿ.
ಮನಗುಳಿ ಮತ್ತೆ ಚಡಚಣ ಬ್ಯಾಂಕ್ ರಾಬರಿ ಇದಕ್ಕೆ ಕಳ್ಸೋಣ ಅನ್ನೋ ಸಿಎಂ ಅವರಿಂದ ಏನು ಇದು ಮಾಡ್ತಾರೆ?
ಅವ್ರಿಗೆ ನಾವು ಗೌರವಿಸುವಂಥದ್ದಾ ನೋಡೋಣ. ಈಗ ಸಮಯ ಭಾಳ ಕಡಿಮೆ ಅದ ನಮಗೆ, ನೋಡೋಣ. ನೀವು ಹೇಳೋದು ಸೂಕ್ತ ಅದ, ಪಾಪ ಮಾಡಿದ್ದಾರೆ, ಎರಡೂ ಮಾತದನ್ನು ಬ್ರೇಕ್ ಮಾಡಿದಾರೆ. ಮುಖ್ಯಮಂತ್ರಿಗೆ ಹೇಳಿದೆ ಒಮ್ಮೆ ಅವ್ರನ್ನ ಹೋಮ್ ಮಿನಿಸ್ಟ್ರು ಮನೆ ಸನ್ಮಾನ, ಹೋಮ್ ಮಿನಿಸ್ಟರ್ ಸನ್ಮಾನ ಮಾಡಿದ್ದಾರೆ. ಬಟ್ ನೋಡೋಣ ನಾಳೆ ಆದಷ್ಟು ನೋ will ಅವರಿಗೆ ಗೌರವಿಸೋದು. ರಾಜಕಾರಣ ಮೆಡಲ್ಗಳು ಬರ್ತಾವಲ್ಲ, ನೋಡ್ಸೋಣ, ಮೆಡಲ್ ಗಿಡಲ್ ಏನು ಮಾಡ್ಸೋಣ ಅಂತ.
ಸರ್, ಈಗ PPP ಹೋರಾಟಗಾರರ ನಿಯೋಗವನ್ನ ಯಾವ ರೀತಿ ನಾಳೆ
ನಾನು ನಿನ್ನೇನೋ ಹೇಳಿನಿ, ಮತ್ತಿನ್ನ ನಾನು ಅದನ್ನ ಹೇಳ್ದೋಗ ನಾನು ಇವತ್ತು ಕಡೆ ಸಲ ಹೇಳ್ತಾ ಇದ್ದೀನಿ, ಕೇಳ್ಬಿಡಿ, ಲಾಸ್ಟ್ ಇದು, ಇದ್ರ ಮೇಲೆ ಹೇಳಂಗಿಲ್ಲ ಇದ್ರ ಬಗ್ಗೆ ಸ್ಟೇಟ್ಮೆಂಟು.
ಎಲ್ಲ ಸರ್, ನಿಯೋಗ ಸರ್, ಅವ್ರು ನಿರೀಕ್ಷೆ ಮಾಡ್ತಾರೆ.
ಒಂದನೇದು PPP ಹೋರಾಟಗಳು ಸರ್ಕಾರದಿಂದ ಆಗಬೇಕು, PPP ಬೇಡ ಅಂತ ಹೇಳಿದರು. ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ವಿ. ಮುಖ್ಯಮಂತ್ರಿಗಳು ಅವತ್ತು ಏನು ಹೇಳಿದ್ರು, ನನ್ನ ಕಡೆ ವಿಡಿಯೋ ರೆಕಾರ್ಡಿಂಗ್ ಇದೆ. ನಿಮ್ಮ PPP ಬೇಡಲ್ಲಪ್ಪ, ಆಯಿತು ಸರ್ಕಾರದ ಮಾಡೋನು, ಸ್ವಲ್ಪ ತಡ ಆಗ್ತದ ಅಂತ ಹೇಳಿದರು. ಏನ್ರಿ ಇವ್ರು ಏನು ಹೇಳಿದ್ರು, 2 ವರ್ಷ ಹೋಗಲಿ, 10 ವರ್ಷ ಹೋಗಲಿ, 12 ವರ್ಷ ಹೋಗಲಿ, ಆಗಲಿ ಅಂತ ಹೇಳಿದಾರೆ. ಅದು ಬಿಡಿ, ಅದು ಬಿಡ್ರಿ. ಮೊನ್ನೆ ನಾನು ಪ್ರೆಸ್ ಕಾನ್ಫರೆನ್ಸ್, ಅವ್ರಿಗೆ ಸಮಾಧಾನ ಆಗಿಲ್ಲ. ಮುಖ್ಯಮಂತ್ರಿಗಳು ಅದು ಸಹ ಮತ್ತೆ ಪದೇ ಪದೇ ಹೇಳಬೇಕು. ಅವ್ರ ಮಿನಿಸ್ಟ್ರು ಅವ್ರ ಮನೆಯವರು ಅಡ್ಮಿಟ್ ಆಗಿದ್ರು ಹಾಸ್ಪಿಟ್ಲ್ನಾಗ, ಇನ್ನೊಂದು ಮೀಟಿಂಗ್ ಇತ್ತು ಅಂತ ಅಂದಾಗ ಅಷ್ಟಾದರೂ ಭೇಟಿ ಮಾಡಿಸಿದ್ರಿ, ಎಲ್ಲ ಆಗಿದೆ. ಅಷ್ಟಾದ್ಮೇಲೆ ಅವ್ರು ಬಿಟ್ಬಿಡ್ಬೇಕಾಗಿತ್ತು ಅಲ್ಲಿಗೆ. PPP ಮಾಡಾಗಿಲ್ಲ, ಸರ್ಕಾರ ಮಾಡ್ತೀವಿ ಅನ್ನೋ ಉಳಿತೇನಪ್ಪ ನಿಮ್ಮದು, ಯಾಕೆ ಹೋರಾಟ? ಇದಾದ್ಮೇಲೆ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಳೆ ಎಳೆಯಾಗಿ ಹೇಳಿದ್ದೀನಿ, ಹೇಳಿದ್ದೀನೋ ಇಲ್ಲೋ ಹೇಳಿದ್ದೀನಿ. MB Patil ಇವತ್ತು ಹೇಳ್ತೀನಿ, ಫೈನಲಿ ಬಿಜಾಪುರದಲ್ಲಿ PPP college ಇಲ್ಲ, ಬಿಜಾಪುರದವ್ರಿಗೆ ಸರ್ಕಾರಿ ಕಾಲೇಜ್ ಆಗ್ತದೆ. ಹಣಕಾಸಿನ ಇದರಿಂದ ಇವತ್ತೊಂದು ದಿವಸ ಅದು ಎಷ್ಟು ಸಾಧ್ಯ ಆಗ್ತದೆ ಬೇಗ ಅದನ್ನು ನಾವು ಮಾಡ್ತೀವಿ ಏನ್ರಿ. ಆಮೇಲೆ ಬರೆದು ಕೊಡೋದು, ಕ್ಯಾಬಿನೆಟ್ ಡಿಸಿಷನ್ ಮಾಡೋದು, ಇದು ಯಾರು ಕಲಿಸ್ಯಾರೋ ಗೊತ್ತಿಲ್ಲ ನನಗೆ. ನೀನು ಹೇಳಿ ಏನು ನೋಡಿ ಮತ್ತೆ ಏನೇನು ಅಂಥದ್ದು ಸರ್ಕಾರ ಎಲ್ಲ ಪ್ರತಿ ದಿವಸ ರಾಜ್ಯದಾಗ 1000 ಸ್ಟ್ರೈಕ್ ಹಾಕವು. ಅವರೆಲ್ಲರಿಗೂ ಕ್ಯಾಬಿನೆಟ್ ಡಿಸಿಷನ್ ಮಾಡ್ಕೊಳ್ಬೇಕು, ಒಂದು ಸ್ಪೆಷಲ್ ಕ್ಯಾಬಿನೆಟೇ ಮಾಡ್ಬೇಕಾಗತ್ತೆ. ಜಿಲ್ಲಾ ಮುಖ್ಯಮಂತ್ರಿ ಎಲ್ಲ ಕೆಲಸ ಬಿಟ್ಟು ಅದೇ 365 ದಿವಸ ಹಂಗೆ ಇರಂಗಿಲ್ಲ ಪದ್ಧತಿ, ವಿಶ್ವಾಸ ಇಡಬೇಕಾಗ್ತದೆ. ನಾನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಹೇಳಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಸಂಜೆಗೂ ಅವ್ರನ್ನ ಕರ್ಸಕ್ಕೆ ಹೇಳಿದ್ದೀನಿ, ಎಲ್ಲರೂ ಕರೆಯಕ್ಕೆ ಹೇಳಿದ್ದೀನಿ, ಬರಕ್ಕೆ ಹೇಳಿದ್ದೀನಿ. ಅವ್ರಿಗೆ ಮುಖ್ಯಮಂತ್ರಿಗಳಿಂದ ಅವತ್ತ ಮತ್ತೊಮ್ಮೆ ಅನೌನ್ಸ್ ಮಾಡ್ತೀವಿ, ಬಿಜಾಪುರದಲ್ಲಿ ಸರ್ಕಾರಿ ಕಾಲೇಜ್ನೇ ಮಾಡಲಾಗುವುದು. ಆಯಿತಾ?
ಮುಗಿತಲ್ಲ ಮತ್ತೆ ಹಗಲ.
ಏನು ಬೇಕೇನು
ಇದೇ ಮುಖ್ಯ.
CM ಕಡೆಯಿಂದ ಸ್ಟೇಟ್ಮೆಂಟ್ ಮಾಡ್ತೀವಿ, ಮುಗೀತು.
ಭೂಮಿ ಪೂಜೆ ಮಾಡಿ.
ಬಸವರಾಜ್, ನೀನು ಆಕ್ಟಿವಿಸ್ಟ್ ಥರ ಮಾತಾಡಬೇಡ, ಸ್ವಲ್ಪ ಹೇಳ್ತೀನಿ ಸುಮ್ಮನೆ. ಇದು ಹಣಕಾಸಿನ ಲಭ್ಯತೆ ಪ್ರಕಾರ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಹೇಳಿದಾರಲ್ಲ, ಸುಮ್ಮನೆ ಭೂಮಿ ಪೂಜೆ ಅನ್ನೋದು ಸುಮ್ಮನೆ ಬಿಡ್ರಿ. ಇದೆಲ್ಲ don't play politics in it. You being a press man, you don't play politics. Please, I am not telling you for the last time. ಮುಖ್ಯಮಂತ್ರಿಗಳು ಶೀಘ್ರದಲ್ಲೇ ಸಾಧ್ಯದಷ್ಟು ನಮ್ಮ ಸರ್ಕಾರದಾಗ ಮಾಡಬೇಕು, ನಮ್ಮ ಹೆಮ್ಮೆ ಇದೆ ಅಂತ ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಲ್ಲ. PPP ಇಲ್ಲ, ಸರ್ಕಾರದೇ ಆಗ್ತದೆ. ಮುಖ್ಯಮಂತ್ರಿಗಳು 4 ದಿವಸ ತಡ ಆಗ್ತದೆ, ಹಣಕಾಸಿನ ಲಭ್ಯತೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದಾರೆ. We stick to that. ಭೂಮಿ ಪೂಜೆ ಮಾಡೋದು ಹೆಂಗೆ ಮಾಡ್ತಾರೆ?
ಸರ್, ಇವತ್ತು
ನೀವು ಬರ್ತೀರಿ, ಟೆಂಡರ್ ಬರಿತೀರಿ, ನೀವೇ ಹೆಡ್ಲೈನ್ ಬರಿತೀರಿ ಬಿಡಿ please. No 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 no, you can't ask. ಭೂಮಿ ಪೂಜೆ ಹೇಗಾಗ್ತದ್ರಿ ಅದು? Basavaraj, be sensible.
Right sir, thank you.
Okay, ಧನ್ಯವಾದಗಳು. ಹಾಂ, ಏನಷ್ಟು ಮಾಡ್ತಾ.